ಮತ್ತೊಂದು ಹೊಸ ಸಂಚಿಕೆಗೆ ಎಲ್ಲರನ್ನ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ನಾವೆಲ್ಲರೂ ಅಂತ್ಯ ದಿನಗಳಲ್ಲಿ ಇದ್ದೇವೆ ಎಂದು ತಮ್ಮೆಲ್ಲರ ಗಮನಕ್ಕೆ ತರುತ್ತಾ, ಇವತ್ತಿನ ಈ ಸಂಚಿಕೆಯಲ್ಲಿ ದೇವರು ಕೊಟ್ಟಂಥ ಕೆಲವೊಂದು ಪ್ರಕಟಣೆಗಳನ್ನು, ಅಂದರೆ ಮುಂದೆ ನಡೆಯುವಂಥ ಘಟನೆಗಳನ್ನು ಪ್ರವಾದನೆಯಾಗಿ ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಮೊದಲನೇದಾಗಿ, ಬೆಂಕಿ ಅಪಘಾತಗಳು, ಅವಘಡಗಳು ಸಂಭವಿಸಲಿಕ್ಕೆ ಇದೆ. ಎರಡನೇದಾಗಿ, ಬಿಸಿಲಿನ ತಾಪಮಾನ ಈ ವರ್ಷದಲ್ಲಿ ಭಯಂಕರವಾಗಿರುತ್ತದೆ. ಹೊರಗಡೆ ಕಾಲಿಡಲು ಕೂಡ ಸಾಧ್ಯವಾಗೋದಿಲ್ಲ, ಅಂಥ ಭಯಂಕರವಾದ ಬಿಸಿಲು ನಾವು ನೋಡಲಿಕ್ಕಿದ್ದೇವೆ. ಯೆರೆಮೀಯ 20:11ನೇ ವಚನ, ಯೆಹೋವನಾದರೂ ಭಯಂಕರ ಶೂರನಾಗಿ ನನ್ನ ಸಂಗಡ ಇದ್ದಾನೆ, ಆದ್ದರಿಂದ ನನ್ನ ಹಿಂಸಕರು ಗೆಲ್ಲದೆ ಮುಗ್ಗರಿಸುವರು. ಈ ವಾಕ್ಯದಲ್ಲಿ ಉಲ್ಲೇಖಿಸಿದ ಹಾಗೆ ಈ ವರ್ಷದಲ್ಲಿ ದೇವರು ತನ್ನ ಮಕ್ಕಳ ಪಕ್ಷವಾಗಿ ನಿಂತಿದ್ದಾನೆ, ಭಯಂಕರ ಶೂರನಾಗಿ ಕದಲುವವನಾಗಿದ್ದಾನೆ. ಇನ್ನು ಕ್ರೈಸ್ತ ಹಿಂಸಕರು ಅಥವಾ ಕ್ರೈಸ್ತ ವಿರೋಧಿಗಳು ಮುಗ್ಗರಿಸುವ ಕಾಲ ಸಮೀಪಿಸಿದೆ ಎಂದು ದೇವರ ಮಕ್ಕಳಿಗೆ ವಿರುದ್ಧವಾಗಿ ಇನ್ನು ಯಾವುದೇ ಶಕ್ತಿಗಳು, ಮನುಷ್ಯರು ನಿಂತುಕೊಳ್ಳಲು ಸಾಧ್ಯವಿಲ್ಲ. ಯಾಕಂದರೆ ದೇವರ ಉಗ್ರತೆ ಭಯಂಕರವಾಗಿದೆ ಈ ದಿನಮಾನಗಳಲ್ಲಿ. ಆದ್ದರಿಂದ ಈ ಸಂದೇಶವನ್ನು ಆಲಿಸುತ್ತಿರುವಂಥ ನಾವೆಲ್ಲರೂ ಸುರಕ್ಷಿತವಾಗಿರಬೇಕಾದ್ರೆ ದೇವರ ರೆಕ್ಕೆಯ ಮರೆಯಲ್ಲಿ, ರಕ್ಷಣೆಯ ಮರೆಯಲ್ಲಿ ಬಂದು ಸೇರುವುದು ಉತ್ತಮ. ಕ್ರೈಸ್ತ ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳುವುದೇನಂತಂದರೆ, ಈ ಎಲ್ಲ ಅಂಶಗಳಿಗಾಗಿ ತಮ್ಮ ದೈನಂದಿನ ಪ್ರಾರ್ಥನೆಗಳಲ್ಲಿ ತಾವು ಪ್ರಾರ್ಥಿಸಬೇಕಾಗಿ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.